ನಮಸ್ಕಾರ. ಎಂಪೆಂಬ ಎಂಬ ಪರಿಣಾಮ. ಈ ಪ್ರಯೋಗ ಮಾಡಲು ನಮಗೆ ಬೇಕಾಗಿರುವ ಸಾಮಗ್ರಿಗಳು: ನೀರು, ನೀರು ಬಿಸಿ ಮಾಡಲು ಒಂದು ಪಾತ್ರೆ, ಸ್ಟವ್, ಮೂರು ಒಂದೇ ಗಾತ್ರದ ಲೋಟಗಳು. ನಾನು ಇಲ್ಲಿ ಮೂರು ಗಾಜಿನ ಲೋಟಗಳನ್ನು ಉಪಯೋಗಿಸುತ್ತಿದ್ದೇನೆ. ಮೂರು ಲೋಟಗಳು ಒಂದೇ ಗಾತ್ರ ಇರುವುದು ಮುಖ್ಯ, ಏಕೆಂದರೆ ದ್ರವ ಎಷ್ಟು ವೇಗವಾಗಿ ತಂಪಾಗುತ್ತದೋ ಎಂದು ಲೋಟದ ಆಕಾರದ ಮೇಲೆ ಅವಲಂಬಿಸುತ್ತದೆ. ಮೊದಲನೆಯ ಲೋಟದಲ್ಲಿ ತಣ್ಣಗಿರುವ ನೀರನ್ನು ತುಂಬಿಸಿ. ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ, ಇನ್ನೇನು ಕುದಿಯುವಾಗ ಅದಕ್ಕೆ ತಣ್ಣೀರನ್ನು ಬೆರೆಸಿ. ಅದನ್ನು ಎರಡನೆಯ ಲೋಟದಲ್ಲಿ ಹಾಕಿ. ಮೂರನೆಯ ಲೋಟದಲ್ಲಿ ಬಿಸಿ ನೀರನ್ನು ತುಂಬಿಸಿ. ತಕ್ಷಣ ಈ ಮೂರು ಲೋಟಗಳನ್ನು ಫ್ರೀಸರಿನಲ್ಲಿ ಒಂದಕ್ಕೊಂದು ತಾಕದ ಹಾಗೆ ಹಾಗೂ ಫ್ರೀಸರಿನ ಗೋಡೆಗಳಿಗೆ ತಾಕದ ಹಾಗೆ ಇರಿಸಿ. ಯಾವ ಲೋಟದಲ್ಲಿರುವ ನೀರು ಬೇಗ ಹೆಪ್ಪುಗಟ್ಟದು ಎಂದು ಗಮನಿಸುವ. 30 ನಿಮಿಷಗಳ ನಂತರ ನೋಡೋಣ. ನಾನು ಅರ್ಧ ಗಂಟೆ ಆದ್ಮೇಲೆ ನೋಡಿದೆ, ಆಗ ಹೆಪ್ಪುಗಟ್ಟಿರಲಿಲ್ಲ. ಈಗ 1 ಗಂಟೆ ಆಗಿದೆ. ಏನಾಗಿದೆ ಅಂತ ನೋಡೋಣ. ನೋಡಿ, ಹೆಪ್ಪುಗಟ್ಟಿದೆ. ಟೇಬಲ್ ಮೇಲೆ ತಗೊಂಡೋಗಿ ಸರಿಯಾಗಿ ನೋಡೋಣ. ಈ ಲೋಟದಲ್ಲಿ ನಾವು ಬಿಸಿ ನೀರಿಗೆ ತಣ್ಣೀರು ಬೆರೆಸಿದೀವಿ. ಇದು ನೋಡಿ, ಇದೇ ಚೆನ್ನಾಗಿ ಹೆಪ್ಪುಗಟ್ಟಿದೆ. ಇದು ತಣ್ಣೀರಿನ ಲೋಟ. ಇದು ಸ್ವಲ್ಪನೇ ಹೆಪ್ಪುಗಟ್ಟಿದೆ. ಇದು ಬಿಸಿ ನೀರು ಹಾಕಿದ ಲೋಟ. ಇದು ಸ್ವಲ್ಪ ಕಡಿಮೆ ಹೆಪ್ಪುಗಟ್ಟಿದೆ. ಈ ಮೂರು ಲೋಟದಲ್ಲಿ ತಣ್ಣೀರಿಗೆ ಬಿಸಿ ನೀರು ಬೆರೆಸಿದ ಲೋಟನೇ ಜಾಸ್ತಿ ಹೆಪ್ಪುಗಟ್ಟಿರೋದು, ಇದೇ ಕಡಿಮೆ ಹೆಪ್ಪುಗಟ್ಟಿರೋದು. ಎಂಪೆಂಬ ಪರಿಣಾಮ ಏನಿದು? ಕೆಲವು ಸ್ಥಿತಿಗಳಲ್ಲಿ ಬಿಸಿ ನೀರು ತಣ್ಣಗಾದ ನೀರಿಗಿಂತ ಬೇಗ ಹೆಪ್ಪುಗಟ್ಟುತ್ತದೆ. ಈ ಪ್ರಕ್ರಿಯೆಗೆ ಖಚಿತವಾದ ಕಾರಣ ತಿಳಿದಿಲ್ಲ. ಬಹುಶಃ ಇದು ಹಲವು ಸಂಯೋಜನೆಯಿಂದಾಗಿರಬಹುದು. ನೀರು ಆವಿಯಾಗುವ ಕಾರಣದಿಂದ ತಣ್ಣಗಾಗುವ ನೀರಿನ ಪ್ರಮಾಣವೂ ಕಡಿಮೆಯಾಗಿ ಆಗಿರಬಹುದು. ಇನ್ನೊಂದು ಕಾರಣವೇನೆಂದರೆ, ಕೆಲವೊಮ್ಮೆ ನೀರು ತಣ್ಣಗಾದಾಗ ಮಂಜುಗಡ್ಡೆಯ ತಾಪಮಾನಕ್ಕಿಂತ, ಎಂದರೆ 0 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಯಾದರೂ ದ್ರವ ರೂಪವನ್ನು ಕಾಪಾಡಿಕೊಳ್ಳುತ್ತದೆ. ಧನ್ಯವಾದಗಳು.